Hi friends, welcome to Swetha Gururaj Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಮಾರ್ನಿಂಗ್ ಒಂದು ನೈನ್ ತರ್ಟಿಯಿಂದ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಬಂದು ನನ್ನ ಮಗಳ ಸ್ಕೂಲಲ್ಲೇ ಆ್ಯನ್ಯುವಲ್ ಡೇ ಇದೆ. ಅವಳದು ಪ್ರೋಗ್ರಾಮ್ನ ನೋಡೋದಕ್ಕೆ ನಾನು ನನ್ನ ದೊಡ್ಡ ಮಗಳು ಹೋಗ್ತಾ ಇದ್ದೀರಿ. ಇವಳ್ದು ನಿನ್ನೆ ಮುಗೀತು, ಇವತ್ತು ಚಿಕ್ಕ ಮಗಳದು. ನಮ್ಮ ಮನೆಯವರು ಹಾಗೆ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಇವಾಗ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಅವಳದು ಮುಗ್ದಿದ ತಕ್ಷಣ ಕರ್ಕೊಂಬರ್ತೀನಿ. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಏನು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಹೆಂಡರ್ಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
I fucking genius.
Change ಮಾಡ್ಕೊಂಡು.
ಹಾಯ್ ಫ್ರೆಂಡ್ಸ್, ಇದು ಮತ್ತೆ ತಿರ್ಗಾ ಶನಿವಾರ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಶನಿವಾರ ಬಂದು ಮಾರ್ನಿಂಗು ಪ್ರಸಾದ ಈ ಸಲ ನಮ್ಮದೇ ಸರ್ದಿ ಬಂದಿತ್ತು. ಅದಕ್ಕೋಸ್ಕರ ಎಲ್ಲ ರಾತ್ರಿಯೇ ಬಿಡಿಸಿಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಬೆಳ್ಳುಳ್ಳಿ ಎಲ್ಲನೂ ಬಿಡಿಸಿಟ್ಕೊಂಡಿದ್ದೀನಿ. ಬೆಳಗ್ಗೆಗೆ ಬಂದು ನಾನು ಟೊಮೆಟೊ ಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಮೂರುವರೆಗೆ ಎದ್ದಿದ್ದೀನಿ ಫ್ರೆಂಡ್ಸ್. ಸ್ನಾನ ಎಲ್ಲ ಆಯಿತು, ಮನೆ ಬಾಗಿಲೆಲ್ಲ ಕ್ಲೀನ್ ಆಯಿತು. ಈಗ ಟೈಮ್ ಐದೂವರೆ ಆಗಿದೆ. ಎಲ್ಲ ಕ್ಲೀನ್ ಮಾಡಿ ಬರೋಷ್ಟರಲ್ಲಿ ಆಚೆ ಕೂಡ ರಂಗೋಲಿ ಹಾಕ್ಬಿಟ್ಟು ಬಂದೆ. ಈಗ ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಟೊಮೆಟೊ ಬಾತ್ಗೆ. ಇದರಲ್ಲಿ ಹೋಲ್ ಸ್ಪೈಸಸ್ ಇದೆ, garam masala, chicken masala, chilli powder ಬಂದು ಕಲ್ಲರ್ಗೋಸ್ಕರ. ಖಾರಕ್ಕೆ ನಾನು ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಟೊಮೆಟೊ ಪ್ಯೂರಿ ಮತ್ತು ಟೊಮೆಟೊ ಕೂಡ ಕೊಯ್ದು ಹಾಕೋಣ, ಸ್ವಲ್ಪ ಪ್ಯೂರಿ ಕೂಡ ಮಾಡಾಕೋಣ, ಕಲ್ಲರ್ಗೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಇಲ್ಲಿ ಈರುಳ್ಳಿನ ಒಂದು ನಾಲ್ಕು ಈರುಳ್ಳಿನ ಉದ್ದುದ್ದ ಸ್ಲೈಸ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ಏನೇನು ಸ್ಪೈಸಸ್ನ ಆ್ಯಡ್ ಮಾಡ್ತಾಯಿದ್ದೀನಿ ಅಂತ. ಧನಿಯಾ ಪುಡಿ, ಗರಂ ಮಸಾಲ, ಚಿಕನ್ ಮಸಾಲ, ಬಿರಿಯಾನಿ ಮಸಾಲ, ಕಲ್ಲರ್ಗೋಸ್ಕರ ಕಾಶ್ಮೀರಿ ಚಿಲ್ಲಿ ಪೌಡ್ರನ್ನ ತೊಗೊಂಡಿದ್ದೀನಿ. ಇಲ್ಲಿ ಅಕ್ಕಿ ಬಂದು ನಾನು ಒಂದು ಆರು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. ಕುಕ್ಕರಲ್ಲೇ ಮಾಡೋಣ ಅಂತ ಕುಕ್ಕರ್ನ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ
ಸಾಸಿವೆ ಹಾಕ್ತಾ ಇದ್ದೀನಿ ಈಗ.
ಸಾಕಷ್ಟಾ?
ಹ್ಞೂ ನೀರು ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಬೇಗ ಆಗುತ್ತೆ ಅಂತ. ಅಲ್ಲಿ ಬಟಾಣಿ ಕೂಡ ಸ್ವಲ್ಪ ಬೇಯಿಸಿಟ್ಕೊಂಡಿದ್ದೀನಿ.
ಇವ್ರಿಗೆ ಹೇಳ್ಕೊಟ್ಟು ಮಾಡಿಸೋಷ್ಟ್ರಲ್ಲಿ ನನ್ನ ತಲೆ ಇರುತ್ತೋ ಇಲ್ಲೋ ನೋಡೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಪ್ರಸಾದ ಆಗಿದೆ, ಚೆನ್ನಾಗಿ ಬಂದಿದೆ ಅಂದ್ಕೊಂಡಿದ್ದೀನಿ. ಟೇಸ್ಟ್ ನೋಡಬೇಕು. ಹಾಯ್ ಫ್ರೆಂಡ್ಸ್, ಈಗ ಒಂದು ಸ್ಯಾಟರ್ಡೇ ಏನಪ್ಪ ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಬೆಳಗ್ಗೆ ಪ್ರಸಾದಕ್ಕೆ ಟೊಮೆಟೊ ಬಾತ್ ಮಾಡಿದ್ನಲ್ಲ, ಅದನ್ನೇ ತಿನ್ಕೊಂಡಿದ್ದಾಯಿತು. ಈಗ ಡಿನ್ನರ್ಗೆ ನಾನು ಪಾಲಕ್ ಕಿಚಡಿ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಆದರೆ ರೆಸಿಪಿ ಶೇರ್ ಮಾಡ್ತೀನಿ, ಇಲ್ಲ ಅಂತಂದರೆ ಮೇಲ್ಮೇಲೆ ತೋರಿಸ್ತೀನಿ ಅಷ್ಟೇ. ನಿನ್ನೆ ಹಂಗೆ ಫ್ರೆಂಡ್ಸ್ ಏನಾಯಿತು ಅಂತಂದರೆ, ನನ್ನ ಮಗಳು ಕಣ್ಣಿಗೆ ಫೆವಿಕ್ವಿಕ್ ಹಾಕ್ಕೊಂಬಿಟ್ಲು ಫ್ರೆಂಡ್ಸ್. ಎಷ್ಟು ಭಯ ಆಗಿತ್ತು ಗೊತ್ತಾ ಅದನ್ನು ನೋಡಿ ಅಂತೂ. ನಮ್ಮ ಮನೆಯವ್ರು ಬೇರೆ ಇಲ್ಲ, ಅಪ್ಪ ಅಮ್ಮ ಅಪ್ಪ ಅವ್ರಿಗೆ ಕಾಲ್ ಮಾಡ್ಬೋದಾಗಿತ್ತು. ಅಪ್ಪ ಮಾವ ಅಣ್ಣ ಎಲ್ಲರೂ ಇಲ್ಲೇ ಇದ್ದಾರೆ. ಬಟ್ ಪಾಪ ಅವರು ಭಯ ಬೀಳ್ತಾರೆ, ನನಗೆ ಅಷ್ಟು ಭಯ ಆಗಿತ್ತು, ಮತ್ತು ಅವರು ಭಯ ಬೀಳ್ತಾರೆ ಬೇಡ ಅಂತಂದ್ಬಿಟ್ಟು ನಾನೇ ಇಲ್ಲಿ ನಿಯರ್ ಒಂದು ಬೆಂಗಳೂರು ಹೈ ಕೇರ್ ಹಾಸ್ಪಿಟ್ಲ್ ಇದೆ, ಅಲ್ಲಕ್ಕೆ ಕರ್ಕೊಂಡೋದೆ ಫ್ರೆಂಡ್ಸ್. ನೋಡಿದ್ರೆ ಅಲ್ಲಿ ಕ್ಲೋಸ್ ಆಗಿಬಿಟ್ಟಿದೆ, ಇದ್ದಿದ್ದು ಫುಲ್ಲು ಭಯ ಆಗ್ಬಿಡ್ತು ನನಗೆ. ಆಮೇಲೆ ಇಲ್ಲಿ ವರ್ಮವ್ ಹತ್ರ ಒಂದು ಗೂಗಲ್ ಮ್ಯಾಪಲ್ಲಿ ಹಾಕ್ಕೊಂಡು ಅಲ್ಲಿಂದ ನಾನೇ ಗಾಡಿ ಓಡಿಸ್ಕೊಂಡು, ಹೆಲ್ಮೆಟ್ ಕೂಡ ಹಾಕಿಲ್ಲ ಫ್ರೆಂಡ್ಸ್. ಎಷ್ಟು ಫೈನ್ ಆಗಿದೆಯೋ ಏನೋ ಗೊತ್ತಿಲ್ಲ, ಸಿಗ್ನಲಲ್ಲೆಲ್ಲ ಹಂಗೆ ಹೋಗಿ ಕರ್ಕೊ ಹೋಗಿ ಕರ್ಕೊಂಡೋದೆ. ಇನ್ನೂ ಅದು ಹೈ ಬಾಲ್ ಮೇಲೇ ಬಿದ್ದುಬಿಟ್ಟಿತ್ತು ಫ್ರೆಂಡ್ಸ್, ಅಲ್ಲೇ ಇತ್ತು, ಸ್ಟಿಕ್ ಆಗಿಬಿಟ್ಟಿತ್ತು ಅದು. ಆಮೇಲೆ ಏನು ಪ್ರಾಬ್ಲಮ್ ಇಲ್ಲ ಅಂದ್ಬಿಟ್ಟು ಏನು ಡ್ರಾಪ್ಸ್ ಹಾಕಿ ಅವರು ನೀಟಾಗಿ ತೆಗೆದ್ರು ಫ್ರೆಂಡ್ಸ್, ನಮ್ಮ ಮುಂದೆನೇ ತೆಗೆದ್ರು. ಆವಾಗ ಸ್ವಲ್ಪ ಸಮಾಧಾನ ಆಯಿತು ಫ್ರೆಂಡ್ಸ್. ನಾನಂತೂ ಎಷ್ಟು ದೇವ್ರನ್ನಂತೂ ಕೇಳ್ಕೊಂಬಿಟ್ಟಿದ್ದೆ, ಏನೂ ಆಗಿಲ್ಲ ಅಂದರೆ ಸಾಕು ಅಂತ ಅಂದ್ಬಿಟ್ಟು. ಮತ್ತು ಡ್ರಾಪ್ಸ್ ಕೊಟ್ಟಿದ್ದಾರೆ, ಒಂದು ಫೋರ್ ಡೇಸ್ ಹಾಕ್ಕೊಳ್ಳೋದಕ್ಕೆ ಹೇಳಿದ್ದಾರೆ. ಕಣ್ಣಿಗೆ ಒಂದು ಫೋರ್ ಟೈಮ್ಸು ದಿನಕ್ಕೊಂದು ನಾಲ್ಕು ಸಲ ಹಾಕ್ಕೊಳ್ಬೇಕು ಅಂತ ಹೇಳಿದ್ದಾರೆ. ಇವೆರಡು ಡ್ರಾಪ್ಸ್ನ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಫುಲ್ಲು ಭಯ ಆಗ್ಬಿಟ್ಟಿತ್ತು ನನಗಂತೂ ನಿನ್ನೆ. ಏನು ಮಾಡೋದು ಫ್ರೆಂಡ್ಸ್, ಈ ಥರ ಮಾಡ್ಕೊಂಡು ಬಿಡ್ತಾರೆ.
ಅವ್ರಿಗೆ ಕೈ ಸುಮ್ಮನೆ ಇರಬಾರ್ದು ಫ್ರೆಂಡ್ಸ್, ಏನಾದರೂ ಮಾಡ್ತಾಯಿರ್ಬೇಕು ನನ್ನ ಮಕ್ಕಳಿಗೆ. ಈಗ ಮೇಲೆ ಹೋಗಿದ್ದಾರೆ, ಸ್ವಲ್ಪ ಕೆಲಸ ಇದೆ, ಕೆಲಸ ಮಾಡ್ಕೊಳ್ತಿದ್ದಾರೆ. ನಾನು ಅಷ್ಟರಲ್ಲಿ ಕುಕ್ಕಿಂಗ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನವಣೆಯಲ್ಲಿ ನಾನಿವತ್ತು ಪಾಲಕ್ ಕಿಚಡಿನ ಮಾಡ್ತಾಯಿರೋದು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಸ್ವಲ್ಪ ದಾಲ್ ಕಿಚಡಿ ಮತ್ತು ಸೌತೆಕಾಯಿನ ತಗೊಂಡಿದ್ದೀನಿ ನಾನು ಡಿನ್ನರ್ಗೆ.
ನೈಟು ಆದಷ್ಟು ಈ ಥರ ಲೈಟಾಗಿ ಊಟ ಮಾಡೋದಕ್ಕೆ ಟ್ರೈ ಮಾಡಿ ಫ್ರೆಂಡ್ಸ್. ರೈಸು ತುಂಬ ತಗೊಳ್ಳೋದನ್ನು ಅವಾಯ್ಡ್ ಮಾಡಿ. ವೆಯ್ಟ್ ಲಾಸ್ ಯಾರ್ಯಾರು ಮಾಡ್ತಾಯಿದ್ದೀರೋ ಅವರು. ಫ್ರೆಂಡ್ಸ್, ಇವಳೇ ನನ್ನ ದೊಡ್ಡ ಮಗಳು. ನಿನ್ನೆ ಕಣ್ಣಿಗೆ ಫೆವಿಕ್ವಿಕ್ ಹಾಕ್ಕೊಂಡಿದ್ದಾಳೆ ಫ್ರೆಂಡ್ಸ್. ಬೈಲ್ ಬಿಂದು, ಭಯ ಬಿದ್ದಿದ್ದಾ? ಹಾಂ, ಸಖತ್ ಭಯ ಬಿದ್ದಿದ್ಲು ಫ್ರೆಂಡ್ಸ್. ಕಣ್ಣು ಓಪನೇ ಮಾಡೋಕ್ಕಾಗಲ್ಲೇನೋ ಅನ್ಕೊಂಬಿಟ್ಟಿದ್ಲಂತೆ. ನನ್ಗಂತೂ ಫುಲ್ ಇದ್ದಿದ್ದು ಭಯ ಫ್ರೆಂಡ್ಸ್. ಕೈ ಒಟ್ನಾಗ ಏನಾದರೂ ಮಾಡ್ತಾ ಇರಬೇಕಲ್ಲ ಬಿಂದು ನೀನು. ಒಂದು ನಿಮಿಷ ತಿಳ್ಕೊ ಅಷ್ಟೇ, ಅವಳಿಗೂ ಅಷ್ಟೇ ಫ್ರೆಂಡ್ಸ್. ಕೈ ಮಾತ್ರ ಸುಮ್ಮನೆ ಇರಬಾರ್ದು, ಏನಾದರೂ ಒಂದು ಆ್ಯಕ್ಟಿವ್ ಮಾಡ್ತಾನೇ ಇರಬೇಕು. ಸೌಂಡ್ ಮ್ಯೂಟ್ ಮಾಡುವ. ನಾನು ತಿಂತಾವಳೆ ಬಿಂದು, ಇನ್ನೂ ಸೌತೆಕಾಯಿ ತಿಂತಾವಳೆ ಫ್ರೆಂಡ್ಸ್. ಬಾನು ಟೇಸ್ಟ್ ಕೇಳೋಣ ಬನ್ನಿ, ಹೆಂಗೈತೆ ಬಾನು? ಸೂಪರಾಗೈತಂತೆ ಫ್ರೆಂಡ್ಸ್. ಅವಳು ನಮ್ಮನೇಲಿ ಕರೆಕ್ಟಾಗಿ ಟೇಸ್ಟ್ ಹೇಳೋದಂದರೆ ನಮ್ಮ ಬಾನು. ನಾನಿನ್ನೂ ಸೌತೆಕಾಯಿ ತಿಂತಾಯಿದ್ದೀನಿ ಫ್ರೆಂಡ್ಸ್.